Moral Mitra.
ಕತೆ: ಪುಟ್ಟ ಆನೆ ಚಿನ್ನಿ ಮತ್ತು ಹೊಸ ಸ್ನೇಹ. ಒಂದು ದಟ್ಟ ಅರಣ್ಯದಲ್ಲಿ ಚಿನ್ನಿ ಎಂಬ ಪುಟ್ಟ ಆನೆ ಇದ್ದಳು. ಅವಳು ತನ್ನ ತಾಯಿ ಜೊತೆಗೆ ಸಂತೋಷವಾಗಿ ಬದುಕುತ್ತಿದ್ದಳು. ಚಿನ್ನಿಗೆ ಆಟ, ನಗು ಮತ್ತು ಹೊಸತನ ತುಂಬಾ ಇಷ್ಟ. ಆದರೆ ಒಂದು ಸಮಸ್ಯೆ ಇತ್ತು, ಅವಳಿಗೆ ಗೆಳೆಯರು ಇರಲಿಲ್ಲ. ಅರಣ್ಯದಲ್ಲಿ ಕೋತಿ, ಜಿಂಕೆ, ಕಾಗೆ, ಇತರ ಪ್ರಾಣಿಗಳು ತಮ್ಮ ತಮ್ಮ ಗುಂಪುಗಳಲ್ಲಿ ಆಟವಾಡುತ್ತಿದ್ದವು. ಚಿನ್ನಿ ದೂರದಿಂದ ಅವರನ್ನು ನೋಡುತ್ತಿದ್ದಳು. ನನಗೂ ಗೆಳೆಯರು ಇದ್ದಿದ್ದರೆ ಎಷ್ಟು ಸಂತೋಷವಿರುತ್ತಿತ್ತು ಅಂತ ಯೋಚಿಸುತ್ತಿದ್ದಳು. ಒಂದು ದಿನ ಅರಣ್ಯದಲ್ಲಿ ಭಾರೀ ಮಳೆ ಬಂತು. ಗಾಳಿ ಬಡಿದು ಮರಗಳು ಬೀಳಲು ಶುರು ಮಾಡಿದವು. ಎಲ್ಲ ಪ್ರಾಣಿಗಳು ಓಡಾಡಿ ತಮ್ಮ ತಮ್ಮ ಸ್ಥಳಕ್ಕೆ ಹೋದವು. ಚಿನ್ನಿ ತನ್ನ ತಾಯಿಯ ಜೊತೆಗೆ ಸುರಕ್ಷಿತವಾಗಿ ಇದ್ದಳು. ಆಗ ಚಿನ್ನಿಗೆ ನೆಲದಲ್ಲಿ ಒಂದು ಗೂಡು ಬಿದ್ದಿರುವುದು ಕಾಣಿಸಿತು. ಆ ಗೂಡಿನಲ್ಲಿ ಒಂದು ಚಿಕ್ಕ ಕಾಗೆ ಮರಿ ನಡುಗುತ್ತಿತ್ತು. ಚಿನ್ನಿ ತಕ್ಷಣ ಅದರ ಬಳಿ ಹೋಯಿತು. ತನ್ನ ಸೊಂಡಿಲಿನಿಂದ ಗೂಡನ್ನು ಎತ್ತಿ ಸುರಕ್ಷಿತ ಸ್ಥಳಕ್ಕೆ ಕೊಂಡೊಯ್ದಳು. ಚಿಕ್ಕ ಕಾಗೆ ಮತ್ತು ಅದರ ಸಹೋದರರು ನೆಮ್ಮದಿಯಿಂದ ಮಲಗಿದರು. ಮಳೆ ನಿಂತ ಮೇಲೆ ಕಾಗೆ ಮರಿಗಳು ತಮ್ಮ ತಾಯಿಗೆ ಎಲ್ಲ ಹೇಳಿದವು, ನಮ್ಮನ್ನು ಆನೆ ಚಿನ್ನಿ ರಕ್ಷಿಸಿದಳು ಅಂತ. ನಂತರದಿಂದ ಕಾಗೆ ಕುಟುಂಬ ಚಿನ್ನಿಗೆ ಗೆಳೆಯರಾದರು. ಅವರು ಚಿನ್ನಿಯ ಬಗ್ಗೆ ಎಲ್ಲೆಡೆ ಹೇಳಿದರು. ಈ ವಿಚಾರ ಕೇಳಿದ ಕೋತಿಗಳು, ಜಿಂಕೆಗಳು ಕೂಡ ಚಿನ್ನಿಗೆ ಆಟಕ್ಕೆ ಕರೆದವು. ಚಿನ್ನಿ ತುಂಬಾ ಸಂತೋಷಪಟ್ಟಳು. ಅವಳ ಕನಸು ಸಾಕಾರವಾಯಿತು. ಈಗ ಅವಳಿಗೆ ಹಲವಾರು ಗೆಳೆಯರಿದ್ದರು. ನೀತಿ: ಸಹಾಯ ಮಾಡುವ ಮನಸ್ಸು ಇದ್ದರೆ ಎಲ್ಲರೂ ನಿನ್ನ ಸ್ನೇಹಿತರಾಗುತ್ತಾರೆ. ದಯೆ ಮತ್ತು ಸಹಾನುಭೂತಿ ಇರುವವನು ನಿಜವಾದ ಗೆಳೆಯರನ್ನು ಗಳಿಸುತ್ತಾನೆ.